Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಸರಗೂರು ಮತ್ತು HD ಕೋಟೆ ಇವೆರಡು ಸಹೋದರ ತಾಲೂಕುಗಳು. HD ಕೋಟೆ ತಾಲೂಕನ್ನು ವನಸಿರಿ ನಾಡೆಂದು, ಸರಗೂರು ತಾಲೂಕನ್ನು ವನ ಜಿಲ್ಲಾ ಸಿರಿನಾಡು ಎಂದು ನಾಮಕರಣ ಮಾಡಿ ಪ್ರಸಿದ್ಧಿಯನ್ನು ಪಡೆದಿರುವಂಥ ಎರಡು ಅವಳಿ ತಾಲೂಕುಗಳು ಸರಗೂರು ಮತ್ತು HD ಕೋಟೆ. ಈ ಎರಡೂ ತಾಲೂಕುಗಳು ತುಂಬ ಪ್ರಸಿದ್ಧಿಯಾಗೋಕ್ಕೆ ಕಾರಣ ಇಲ್ಲಿರುವಂಥ ಅರಣ್ಯ ಪ್ರದೇಶ, ಅಂದರೆ ನಾಗರಹೊಳೆ ಮತ್ತು ಬಂಡೀಪುರ ಎರಡೂ ರಾಷ್ಟ್ರೀಯ ಉದ್ಯಾನವನಗಳನ್ನು ಇಲ್ಲಿ ಕಾಣ್ಬೋದು. ಬನ್ನಿ, ಈಗ ವಿಡಿಯೋ ನೋಡ್ತಾ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮೊದಲು ನೋಡ್ಬೋದು.
ನೀವು ಬರಬೇಕು ಅಂತಂದರೆ ವಾಹನ, ಖಾಸಗಿ ವಾಹನದಲ್ಲಿ ಅಥವಾ ಬೈಕಲ್ಲಿ ಬಂದು ಇಲ್ಲಿ ನೋಡ್ಬೋದು. ಇನ್ನೊಂದು ಬಹಳ ಮುಖ್ಯವಾಗಿ ಇಲ್ಲಿಗೆ ಹೋಗಬೇಕು ಅಂತಂದರೆ ಎಚ್ಚರಿಕೆಯಾಗಿರಬೇಕು. ಯಾಕಂದರೆ ಯಾವಾಗ ಕಾಡು ಪ್ರಾಣಿಗಳಿರ್ತವೆ, ಯಾವಾಗ ದಾಳಿ ಮಾಡ್ತವೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಫಾರೆಸ್ಟ್ ಆಗಿರೋದ್ರಿಂದ ಅನುಮತಿ ಪಡೆದು ಹೋದರೆ ಇನ್ನೂ ಉತ್ತಮ. ಆದಷ್ಟು ಎಚ್ಚರಿಕೆ ಇದ್ದರೆ ನಾವು ಸುರಕ್ಷಿತವಾಗಿರ್ಬೋದು. ನೋಡಿದ್ರಲ್ವ ವಿಡಿಯೋ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.